ನಮಸ್ತೆ ಎಲ್ಲರಿಗೂ, welcome back to our YouTube channel ಹೂವಿನ ಲೋಕ. ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ಫುಲ್ಲಾಗಿ ನೋಡಿದ್ರೆ ನಿಮಗೆ ಫುಲ್ಲು ಡೀಟೇಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ನಾವಿವತ್ತು Vishal Mega Mart shopping ಬಂದಿದ್ವಿ. ಹೌಸ್ ಹೋಲ್ಡ್ ಮತ್ತು ಕ್ಲೀನಿಂಗ್ ಐಟಮ್ಸು ಖಾಲಿಯಾಗಿತ್ತು ಅಂತ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಅಂದ್ಬಿಟ್ಟು ಶಾಪಿಂಗ್ ಬಂದಿದ್ವಿ. ಹಾಗಾಗಿ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲೆಲ್ಲ ವುಮೆನ್ಸ್ ವೇರ್ಗಳಿರುತ್ತೆ ಜಾಸ್ತಿ. ನಾನು ವುಮೆನ್ಸ್ ವೇರ್ ಏನು ಪರ್ಚೇಸ್ ಮಾಡಲಿಲ್ಲ. ಗ್ರಾಸರಿ ಶೋ ಐಟಮ್ ಬಂದಿದ್ದರಿಂದ ಜಾಸ್ತಿ ಮೇಲ್ಗಡೆನೇ ನೋಡೋಣ ಅಂದ್ಬಿಟ್ಟು ಫಸ್ಟ್ ಫ್ಲೋರ್ಗೆ ಹೋದ್ವಿ. ನಾವು ಮನೆಗಳಿಗೆ ಬೇಕಾಗಿದ್ದ ಐಟಮ್ಮು, ಮೇನ್ ಮೇನ್ ಐಟಮ್ ಎಲ್ಲ ಇಲ್ಲೇ ತೊಗೊಳ್ಳೋದು. ಮತ್ತು ನನ್ನ ಮಕ್ಕಳು ಬಟ್ಟೆಗಳೆಲ್ಲ ಶಾಪಿಂಗ್ ಎಲ್ಲ ಇಲ್ಲೇ ಮಾಡೋದು. ನನ್ನ ಮಕ್ಕಳು ಬರ್ಡೇಗೆ ಅದಕ್ಕೆ ಇದಕ್ಕೆ ಎಲ್ಲ ಜಾಸ್ತಿ ಇಲ್ಲೇ ಪರ್ಚೇಸ್ ಮಾಡೋದು. ಇಲ್ಲೆಲ್ಲ ಪೌಚ್ಗಳಿತ್ತು ಅಂತ ನನ್ನ ಮಕ್ಕಳು ನೋಡ್ತಿದ್ದಾರೆ. ಹಾಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ. ನನ್ನ ಮಕ್ಕಳಿಗೆ ಸ್ಟೇಷ್ನರಿ ಐಟಮ್ಸು, ಈ ಪೆನ್ಸಿಲು, ಶಾರ್ಪ್ನರ್ಸ್ ಅಂದರೆ ತುಂಬ ಇಷ್ಟ. ಎಲ್ಲೋದ್ರೂ ಅದನ್ನೇ ನೋಡ್ತಾ ಇರ್ತಾರೆ. ನೋಡಿ, ಇಲ್ಲಿ ಕಿಡ್ಸ್ ವೇರ್ ತುಂಬ ಚೆನ್ನಾಗಿತ್ತು, ಕಲೆಕ್ಷನ್ ತುಂಬ ಜಾಸ್ತಿ ಬಂದಿತ್ತು. ನೋಡಿದ ತಕ್ಷಣವೇ ಇಷ್ಟ ಆಯಿತು. ಆ್ಯಕ್ಚುಲಿ ನಾವು ಬಂದಿದ್ದು ಹೌಸ್ ಹೋಲ್ಡ್ ಮತ್ತು ಕ್ಲೀನಿಂಗ್ ಐಟಮ್ಸ್ಗೆ. ಆದರೆ ಈ ಟೀ ಶರ್ಟ್ಸ್ ಎಲ್ಲ ನೋಡಿಬಿಟ್ಟು ತುಂಬ ಎಷ್ಟೊಂದು ಕಲೆಕ್ಷನ್ ಇತ್ತಂದರೆ ತೊಗೋಬೇಕು ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಬರ್ಡೇ ಟೈಮಲ್ಲೆಲ್ಲ ನಾವು ಬಂದು ತೊಗೋಬೇಕಂದಾಗ ಕಲೆಕ್ಷನ್ಸೇ ಇರಲ್ಲ. Simple T shirts, daily wears ಈ ಥರ ಇರುತ್ತೆ. ನೋಡಿದ್ರೆ ಏನೋ ಡಿಸಪಾಯಿಂಟ್, ಏನು ಚೆನ್ನಾಗಿಲ್ವಲ್ಲ ಅನ್ನೋ ಥರ. ಇವತ್ತು ಸುಮ್ಮನೆ ನಾವು ಬೇರೆ ಏನಕ್ಕೋ ಬಂದಿದ್ವಿ, ತುಂಬ ಚೆನ್ನಾಗಿತ್ತು ಅಂದ್ಬಿಟ್ಟು ಅದನ್ನು ನಾವು ತೊಗೊಂಡ್ವಿ. ನನ್ನ ಮಕ್ಕಳು ಅದನ್ನು ಟ್ರಯಲ್ ಕೂಡ ಮಾಡಿ ತೋರಿಸಿದ್ದಾರೆ. ಹಾಗೆ ಈ ಕಡೆ ಯಾವ್ಯಾವ ಥರದಿತ್ತು ಅಂದ್ಬಿಟ್ಟು ಫುಲ್ಲು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇದೆಲ್ಲ ಕಿಡ್ಸ್ ವೇರ್ಗಳೇ. ತುಂಬ ಎಷ್ಟು ಅಂದರೆ ತುಂಬ ಜಾಸ್ತಿ ಕಲೆಕ್ಷನ್ ಬಂದಿತ್ತು. ನನ್ನ ಮಗ ಕೂಡ ಪ್ಯಾಂಟು ಇದು ಬೇಕು ಅಂತ ನೋಡಿ ತೋರಿಸ್ತಾ ಇದ್ದೀನಿ. ಪ್ಯಾಂಟ್ಗಳೆಲ್ಲ buy one get one offer, five five ಸಿಕ್ಸ್ಟಿಗೆ, six ಹಂಡ್ರೆಡ್ಗೆ ಎಲ್ಲ ಬೈ ಒನ್ ಗೆಟ್ ಒನ್ನು. ಸ್ವಲ್ಪ ದೊಡ್ಡ ಮಕ್ಕಳಾದರೆ ಸಿಕ್ಸ್ ಹಂಡ್ರೆಡ್ಗೆ ಬೈ ಒನ್ ಗೆಟ್ ಒನ್ನು, ಸ್ವಲ್ಪ ಚಿಕ್ಕ ಮಕ್ಕಳು ಅಂದರೆ ಫೈವ್ ಫಿಫ್ಟಿಗೆಲ್ಲ ಬೈ ಒನ್ ಗೆಟ್ ಒನ್ ಇತ್ತು. ನನ್ನ ಮಗ ಹಂಗೆ ನಿಕ್ಕರ್ಸ್ ಕೂಡ ನೋಡ್ತಾ ಇದ್ದ ಡೈಲಿ ವೇರ್ಸ್ಗೆ ಚಿಕ್ಕವನು. ನನ್ನ ದೊಡ್ಡ ಮಗ ಕೂಡ ಪ್ಯಾಂಟು ಸೆಲೆಕ್ಟ್ ಮಾಡ್ಕೊತಾ ಇದ್ದ.
ನೋಡಿ, ಅವರು ಟ್ರಯಲ್ ಮಾಡಿ ನೋಡ್ತೀವಿ ಅಂತ ಹೋಗ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ ಕೂಡ ನೋಡ್ತಾ ಇದ್ದಾರೆ. ಇದು ಕೂಡ ಅಷ್ಟೇ buy one get one daily ವೇರ್ಗೆ ಆಗುತ್ತೆ ಅಂದ್ಬಿಟ್ಟು ನೋಡ್ತಾಯಿದ್ರು. ನನ್ನ ಮಕ್ಕಳು ಟ್ರಯಲ್ ಮಾಡ್ತಾಯಿದ್ದೀನಿ ಬನ್ನಿ ಮಮ್ಮಿ ಅಂತ ಕರಿತಾಯಿದ್ರು. ನಾವು ಜಾಸ್ತಿ ಕ್ಲಾತ್ಸ್ ಎಲ್ಲ ಆದರೆ ಮಕ್ಕಳಿಗೆಲ್ಲ ಆದರೆ ಇಲ್ಲೇ ಜಾಸ್ತಿ ತೊಗೊತೀನಿ. ಆ ಟೀ ಶರ್ಟ್ಸ್ಗಳಂತೂ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕಲರ್ಸಲ್ಲಿ ತೊಗೊಂಡಿದ್ದೀನಿ. ಆದರೂ ಬೇರೆ ಬೇರೆ ಕಲರ್ಸ್ ಇದೆಯಾ, ವೆರೈಟಿ ಇದೆಯಾ ಅಂತ ಹುಡುಕ್ತಾ ಇರ್ತೀನಿ. ನೋಡಿ, ಇದೆಲ್ಲ ಮೆನ್ಸ್ ವೇರು. ಮೆನ್ಸ್ ವೇರ್ ಕೂಡ ಅಷ್ಟೇ ಬೈ ಒನ್ ಗೆಟ್ ಒನ್ನು, ಆಮೇಲೆ ಒನ್ ಫಿಫ್ಟಿ ಒನ್ ಸೆವೆಂಟಿಗೆಲ್ಲ ಹಾಕಿದ್ರು. ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಬಂದಿತ್ತು. ನೋಡಿ, ಇಲ್ಲಿ ಚೂಸ್ ಮಾಡ್ತಾ ಇದ್ದಾರೆ, ಸೆಲೆಕ್ಟ್ ಮಾಡ್ತಿದ್ದಾರೆ ಯಾವ್ದು ಬೇಕು ಅಂತ. ನೋಡಿ, ನನ್ನ ಮಕ್ಕಳು ಒಂದು ಟೀ ಶರ್ಟ್ಸು ಹಾಕ್ಕೊಂಡು ಬಂದು ಟ್ರಯಲ್ ಮಾಡಿ ತೋರಿಸ್ತಾ ಇದ್ದಾರೆ. ಇನ್ನೊಂದು ಸತಿ ಹಾಕ್ಕೊಂಡು ಬರ್ತೀನಿ ಅಂತ ಮತ್ತೆ ಒಳಗೆ ಹೋಗ್ತಿದ್ದಾರೆ. ನೋಡಿ, ಇನ್ನೊಂದು ಸತಿನೂ ಹಾಕ್ಕೊಂಡು ಬಂದರು. ನೋಡಿ, ಎಷ್ಟು ಲುಕ್ ಕಾಣಿಸುತ್ತೆ. ಟೀ ಶರ್ಟ್ಸ್ಗಳಂತೂ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಔಟ್ಸೈಡ್ ಎಲ್ಲ ಹೋಗ್ತೀವಿ ಅಂದ್ರೂ ಡೈಲಿ ವೇರ್ಗೂ ಅಷ್ಟೇ, ತುಂಬ ದಪ್ಪನೂ ಇರಲ್ಲ, ತುಂಬ ತೆಳುಗಿರಲ್ಲ, ಹುಡೀಸ್ ಟೈಪ್ ಇರುತ್ತೆ ಸ್ವಲ್ಪ. ಇನ್ನೊಂದು ತೊಗೊಂಡಿದ್ದೆ ದೊಡ್ಡವನಿಗೆ, ಅವ್ನು ಅದನ್ನು ಹಾಕ್ಕೊಂಡು ಬರ್ತೀನಿ ಅಂತ ಹೋದ. ನೋಡಿ, ಇನ್ನೊಂದು ಈ ಕಲರ್ ಕೂಡ ತೊಗೊಂಡಿದ್ದೀನಿ. ನನ್ನ ಮಗನಿಗಂತೂ ಈ ಥರ ಟೀ ಶರ್ಟ್ಸ್ ತುಂಬ ಇಷ್ಟ ಆಗುತ್ತೆ. ಮತ್ತು ಇವರಿಬ್ಬರು ಎಲ್ಲೋದ್ರೂ ಗಲಾಟೆ ಮಾಡ್ಕೊತಾ ಇರ್ತಾರೆ. ನನ್ನ ಮಕ್ಕಳು ತರಲೆ ಮಾಡ್ತಾನೆ ಇರ್ತಾರೆ ಇವರಿಬ್ಬರು. ಇವಾಗ ಇಲ್ಲೆಲ್ಲ ಆಯಿತು ಅವ್ರಿಗೆ. ಅದೇ ಹೇಳಿದೆ ಅಲ್ವಾ, ಸ್ಟೇಷ್ನರೀಸ್ ಅಂದರೆ ಜಾಸ್ತಿ ಇಂಟ್ರೆಸ್ಟು ನನ್ನ ದೊಡ್ಡ ಮಗನಿಗಂತೂ. ಪೆನ್ಸಿಲ್ಲು ಆಮೇಲೆ ಪೆನ್ಸು ಜಾಸ್ತಿ ಇಷ್ಟ ಅವನಿಗೆ, ಅಂತ ತೊಗೊಳ್ಳೋಣ ಅಂತ ಆ ಕಡೆಗೆ ನೋಡ್ತಾ ಇದ್ದ. ಹಾಗೆ ನಾನು ಪಕ್ಕದಲ್ಲಿ ಟಾಯ್ಸ್ ಎಲ್ಲ ಇತ್ತು ಅಂದ್ಬಿಟ್ಟು ಅದನ್ನೆಲ್ಲ ತೋರಿಸ್ತಾ ಇದ್ದೆ. ಪಕ್ಕದಲ್ಲಿ ಕಿಡ್ಸ್ ವೇರ್ ಕೂಡ ಚಿಕ್ಕ ಚಿಕ್ಕ ಮಕ್ಕಳದ್ದು ವೇರ್ಸು ತುಂಬ ಚೆನ್ನಾಗಿತ್ತು, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಯಾರೆಲ್ಲ ವಿಶಾಲ್ ಮೆಗಾ ಮಾರ್ಟ್ಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿರ್ತೀರ, ಅವ್ರಿಗೆ ಯಾವ ಥರ ಇಷ್ಟ ಆಯಿತಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಇಲ್ಲ ತುಂಬ ಕಂಫರ್ಟಬಲ್ ಆಗಿರುತ್ತೆ ಪ್ರೈಸು ಅಂತ ಯಾರಿಗಾದ್ರೂ ಅನಿಸಿದ್ರೆ ಕಮ್ ಕಮೆಂಟಲ್ಲಿ ಮಾಡಿ ಹೇಳಿ. ನೋಡಿ, ಇದೆಲ್ಲ ಕಿಡ್ಸ್ ವೇರ್. ಇದೆಲ್ಲ ಈ ಕಡೆ ಇರೋದೆಲ್ಲ ಅದೇ ಹೇಳಿದ್ನಲ್ಲ, ಹುಡೀಸ್ ಟೈಪು ಟೀ ಶರ್ಟ್ಸ್ಗಳು. ಈ ಥರದ್ದು ಜಾಸ್ತಿ ನಾನು ನೋಡೋದು. ಕಲರ್ಸು ಯಾವುದಿಲ್ವೋ ಆ ಥರದ್ದು ಸೆಲೆಕ್ಟ್ ಮಾಡಿಕೊಂಡು ತೊಗೊತೀನಿ ನನ್ನ ಮಕ್ಕಳಿಗೆ. ಶರ್ಟ್ಸ್ ಒಂದು ಅಷ್ಟೊಂದು ಇಷ್ಟಪಡಲ್ಲ ನನ್ನ ಮಕ್ಕಳು, ಹಂಗಾಗಿ ಶರ್ಟ್ಸ್ ಅಷ್ಟೊಂದು ನೋಡಲ್ಲ. ಇದೆಲ್ಲ ಶರ್ಟ್ಸ್ಗಳ ಥರನೇ. ಶರ್ಟ್ಸ್ ಏನಿದು ಚಿಕ್ಕ ಚಿಕ್ಕ ಮಕ್ಕಳಿಗೆ ಶರ್ಟ್ ಆ್ಯಂಡ್ ನಿಕ್ಕರ್ ಸೆಟ್ಸ್ ಇದೆಲ್ಲ. ಇದು ಕೂಡ ಆಫರ್, ಎಲ್ಲನೂ ಆಫರ್ ಇರುತ್ತೆ ಇಲ್ಲಿ. ನೋಡಿ, eighty percent buy two eight get eighty percent offer ಎಲ್ಲ ಕೊಟ್ಟಿದ್ದಾರೆ.
ನೋಡಿ, ಈ ಕಡೆ ಮೆನ್ಸ್ ವೇರು. ನನ್ನ ಹಸ್ಬೆಂಡು ಶರ್ಟ್ ನೋಡ್ತೀನಿ ಅಂದ್ಬಿಟ್ಟು ಈ ಕಡೆಗೆ ಬಂದರು. ಅದೇ ಶರ್ಟ್ ಸೆಲೆಕ್ಟ್ ಮಾಡ್ತಾಯಿದ್ದಾರೆ. ಆ ಶರ್ಟ್ ಸೆಲೆಕ್ಟ್ ಮಾಡ್ತಾಯಿದ್ದಾರೆ. ಆ ಶರ್ಟಲ್ಲಿ ಅವ್ರಿಗೆಲ್ಲ ಕಲರ್ಸ್ ಇತ್ತು, ಯಾವ ಶರ್ಟು ಇಷ್ಟ ಆಗಿಲ್ಲ ಅನಿಸುತ್ತೆ. ನೋಡ್ತಾಯಿದ್ರು. ನಾನು ನೋಡಿದೆ, ಅವ್ರಿಗೆಲ್ಲ ಶರ್ಟ್ಸು ಎಲ್ಲ ಕಲರ್ಸಲ್ಲೂ ಇತ್ತು. ಹಾಗಾಗಿ ಬೇರೆ ಕಲರ್ಸ್ ಕೂಡ ನೋಡಿದ್ರು, ಅವ್ರಿಗೆ ಇಷ್ಟ ಆಗಿಲ್ಲ. ಆದರೂ ಚೆನ್ನಾಗಿದೆ ಇಲ್ವಾ ಅಂತ ಹುಡುಕ್ತಾಯಿದ್ರು. ಹಂಗೆ ನಾನು ಪಕ್ಕದ ಈ ಕಡೆ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ಓಕೆ ಅನ್ನಿಸ್ತು, ಬಟ್ಟು ಸೈಜಸ್ ಇರಲಿಲ್ಲ. ಹಾಗಾಗಿ ಅವ್ರ ಶರ್ಟ್ಸ್ ಏನು ತೊಗೊಂಡ್ಲಿಲ್ಲ. ಇವಾಗ ಅದೇ ಗ್ರಾಸರಿಗೆ ಅಂದರೆ ನಾನು ಗ್ರಾಸರಿ ಲೋಕಲ್ ಶಾಪಲ್ಲೇ ತೊಗೊತೀನಿ ಜಾಸ್ತಿ, ಅಕ್ಕಿ ಬೇಳೆ ಈ ಥರ ಎಲ್ಲ. ಈ ಹೌಸ್ ಹೋಲ್ಡ್ ಐಟಮ್ಸು, ಶಾಂಪೂಸು, ಆಮೇಲೆ ಕೋಲ್ಗೇಟು ಇದೆಲ್ಲ ನಾನು ಇಲ್ಲಿ ತೊಗೊಳ್ಳೋ ಜಾಸ್ತಿ. ನೋಡಿ, ಇದೆಲ್ಲ ಫೋರ್ ಹಂಡ್ರೆಡು ತ್ರೀ ಫಿಫ್ಟಿ ಎಲ್ಲ ಇರುತ್ತೆ ಬೆಡ್ಶೀಟು. ಮ್ಯಾಟ್ ಎಲ್ಲ ತರ್ಟಿ ಫಾರ್ಟಿ ರುಪೀಸ್ಗೆಲ್ಲನೂ ಮ್ಯಾಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಈ ಥರದ್ದೆಲ್ಲ ಅಲ್ಲೇ ತೊಗೊಂಡು ಬರೋದು. ನೋಡಿ, ಇದೆಲ್ಲ ಗ್ರಾಸರೀಸು, ಆಮೇಲೆ ಹೌಸ್ ಹೋಲ್ಡ್ ಕ್ಲೀನಿಂಗ್ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ. ಈ ಕಡೆ ಲಾಸ್ಟಲ್ಲಿ ಹೋಗ್ತಾ ಸ್ನ್ಯಾಕ್ ಐಟಮ್ಸು, ಬಿಸ್ಕೆಟು, ಲೇಸು, ಚಿಪ್ಸು ಈ ಥರ ಜಾಸ್ತಿ ಇದೆ. ನನ್ನ ಮಕ್ಕಳು ಫಸ್ಟ್ ಆ ಕಡೆಗೇ ಹೋಗ್ತಾರೆ ನೋಡಿದ ತಕ್ಷಣ. ಇಲ್ಲೂ ಅಷ್ಟೇ ತುಂಬ ಸಾಸು, ಕೆಚಪ್ಗಳು ಎಲ್ಲ ಎಲ್ಲ ಥರನೂ ಇರುತ್ತೆ. ನನಗೆ ಜಾಸ್ತಿ ಇಷ್ಟ ಆಗೋದು ಈ ಸರ್ಫ್ ಪೌಡರು, ಲಿಕ್ವಿಡ್ಸು ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಪ್ರಾಡಕ್ಟ್ ಅಲ್ಲಿ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ ಪ್ರಾಡಕ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮತ್ತೆ ಮತ್ತೆ ತೊಗೊಳ್ಳೋಣ ಅನ್ನೋಷ್ಟು ಸೂಪರಾಗಿರುತ್ತೆ. ಹಂಗಾಗಿ ಜಾಸ್ತಿ ಖಾಲಿ ಆದಾಗ ನಾನು ಅಲ್ಲಿ ಹೋಗೋದು. ಇವೆಲ್ಲ ಸ್ನ್ಯಾಕ್ ಎಲ್ಲ ಜಾಸ್ತಿ ಕೊಡಿಸಲ್ಲ, ತೊಗೊಂಡ್ರೆ ಒಂದೋ ಎರಡು ಪ್ಯಾಕೆಟ್ ತೊಗೊತಾರೆ ಅಷ್ಟೇ. ಇಲ್ಲಿ ನೋಡಿ, ಆ್ಯಕ್ಚುಲಿ ಗ್ರಾಸರೀಸ್ ಇಲ್ಲಿರೋದು. ಆಮೇಲೆ ಈ ಕಡೆ ಬಂದು ಕಿಚನ್ ಆಕ್ಸೆಸರೀಸು. ನಾನು ಇದನ್ನು ಯಾವುದು ಪರ್ಚೇಸ್ ಮಾಡಿಲ್ಲ, ಸುಮ್ಮನೆ ತೋರಿಸ್ತಾ ಇದ್ದೀನಿ. ಈ ಕಡೆ ನೋಡಿ ಗ್ರಾಸರೀಸ್ ಎಲ್ಲ ಇದೆ.
ನೋಡಿ, ಇಲ್ಲಿ ನಾನು ತೊಗೊಳಕ್ಕೆ ಬಂದಿದ್ದು ಐಟಮು ಶಾಪಿಂಗ್ ಅಂತ ಬಂದಿದ್ದು ಇದಕ್ಕೋಸ್ಕರ. ಇದು ನೋಡಿ ಡಿಶ್ ವಾಶ್ ಜೆಲ್ಲು, ಆಮೇಲೆ washing machine liquid, floor liquid ಎಲ್ಲ ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಅದನ್ನು ತೊಗೊಳಕ್ಕಂತಲೇ ಬಂದಿದ್ವಿ, ಅದನ್ನೇ ತೊಗೊತಾ ಇದ್ದೀವಿ ನೋಡಿ. ನೋಡಿ, ಇದೇ ಜೆಲ್, ಇದು ಅವ್ರದ್ದು ಓನ್ ಪ್ರಾಡಕ್ಟ್ ಅನಿಸುತ್ತೆ. ನನಗೇನು ತುಂಬ ಇಷ್ಟ ಆಗುತ್ತೆ. ಎಷ್ಟೊಂದು ಕ್ಲೀನ್ ಆಗುತ್ತೆ ಪಾತ್ರೆ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಮತ್ತು ಜಾಸ್ತಿ ಲಿಕ್ವಿಡ್ ಕೂಡ ಇರುತ್ತೆ. ಹಾಗಾಗಿ ಜಾಸ್ತಿ ಇಲ್ಲಿ ಬಂದಾಗೆಲ್ಲ ಇದನ್ನ ತೊಗೊಂಡು ಹೋಗ್ತಾ ಇರ್ತೀನಿ ನಾನು. ಇದು ಫ್ಲೋರ್ ಕ್ಲೀನಿಂಗು ಲಿಕ್ವಿಡ್ಡು. ಇದೆಲ್ಲ ಅವ್ರದ್ದೇ ಬ್ರಾಂಡ್ ಅನಿಸುತ್ತೆ, ಅವ್ರು ವಿಶಾಲ್ ಅವ್ರದ್ದೇ ಓನ್ ಬ್ರ್ಯಾಂಡ್ ಇರ್ಬೋದು ಇದೆಲ್ಲ ಪ್ರಾಡಕ್ಟು. ಹಂಗೆ ಕೋಲ್ಗೇಟ್ ಕೂಡ ಆಫರ್ ಇತ್ತು ಅಂದ್ಬಿಟ್ಟು ಇಲ್ಲೇ ತೊಗೊಂಡ್ವಿ. ಇನ್ನೂ ಜಾಸ್ತಿ ಏನೇನು ಬೇಕೋ ತೊಗೋಬೋದು, ನಾನು ಜಾಸ್ತಿ ಇಷ್ಟೇ ತೊಗೊಳ್ಳೋದು. ಜಾಸ್ತಿ ನಾನು ಈ ಕಡೆ ಮನೆ ಹತ್ರ ಯಾವುದಾದ್ರೂ ಗ್ರಾಸರಿ ಶಾಪಲ್ಲೇ ಐಟಮ್ಸ್ ಮಂತ್ಲಿ ಗ್ರಾಸರೀಸ್ ತರಿಸ್ಕೊಳ್ಳೋದು ನಾನು. ನನ್ನ ಮಗ ವಾಷಿಂಗ್ ಮಿಷಿನ್ಗೆ ಹಾಕೋ ಲಿಕ್ವಿಡ್ ಎತ್ಕೊಂಬಂದ ನೋಡಿ. ಇದು ಲಿಕ್ವಿಡ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಬಟ್ಟೆ ನೀಟಾಗಿ ವೈಟ್ ಫ್ಯಾಬ್ರಿಕ್ ಅಂತೂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾನು ಸಪ್ರೇಟ್ ಒಂದಿನ ಶೂಗೆಲ್ಲ ಹಾಕ್ಬಿಟ್ಟು ಉಜ್ಬಿಟ್ಟು ನೋಡಿದ್ದೆ, ಪಟ್ಟಂತ ಕ್ಲೀನ್ ಆಗುತ್ತೆ, ತುಂಬ ವೈಟಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಹಂಗಾಗಿ ಈ ಪ್ರಾಡಕ್ಟು ತುಂಬ ಇಷ್ಟ ಆಗೋದು, ಮತ್ತೆ ಮತ್ತೆ ಅದನ್ನೇ ಪರ್ಚೇಸ್ ಮಾಡೋಕ್ಕೆ ಬರೋದು. ಟೀ ಪೌಡರ್ ನೋಡ್ತಾ ಇದ್ದೀವಿ. ಟೀ ಪೌಡರು ಕೂಡ ಖಾಲಿಯಾಗಿತ್ತು, ಅದನ್ನು ತೊಗೊಳ್ಳೋಣ, ಆಫರ್ ಇದೆಯಾ ಏನು ಅಂತ ಚೆಕ್ ಮಾಡ್ತಾಯಿದ್ವಿ. ಹೌದು, ಆಫರ್ ಇತ್ತು. ಏನು ಆಫರ್ ಅಂತ ಕೊನೇಲಿ ಹೇಳ್ತೀನಿ ನೋಡಿ, ತೋರಿಸ್ತೀನಿ ಮನೆಗೆ ಹೋಗಿ. ಕಾಫಿ ಪೌಡರು ನೋಡಿದ್ವಿ, ಬಟ್ ನಾವು ಜಾಸ್ತಿ ಕಾಫಿ ಕುಡಿಯಲ್ಲ, ಟೀ ಕುಡಿಯೋದು. ಹಂಗಾಗಿ ಟೀ ಪೌಡರ್ ಜಾಸ್ತಿ ತೊಗೊಳ್ಳೋದು ಅಲ್ಲಿ. ಇದನ್ನು ಟ್ರೈ ಮಾಡೋಣ ಅಂತ ಸ್ಪೈಸಿ ಚಿಕನ್ ನೂಡಲ್ಸು ತೊಗೊಂಡು ಬಂದಿದ್ದೀವಿ. ಯಾವ ಥರ ಟೇಸ್ಟ್ ಇರುತ್ತೆ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ನೋಡೋದು. ಯಾವ ಥರ ಮಾಡಬೇಕಂತನೂ ಗೊತ್ತಿಲ್ಲ, ಅದರಲ್ಲೇ ಬರೆದಿರ್ತಾರೆ ಯಾವ ಥರ ಮಾಡೋದಂತ. ಹಂಗಾಗಿ ನನ್ನ ಮಗ ಕೇಳ್ದ ಅಂದ್ಬಿಟ್ಟು ಅದನ್ನು ತೊಗೊಂಡು ಬಂದಿದ್ದೀನಿ.
ಇದನ್ನು ಕಿಚನ್ ಐಟಮ್ಸು ನಾನೇನು ಪರ್ಚೇಸ್ ಮಾಡಿಲ್ಲ, ಸುಮ್ಮನೆ ವೀಡಿಯೋಗೋಸ್ಕರ ತೋರಿಸ್ತಾ ಇದ್ದೀನಿ ಇದೆಲ್ಲ. ಇದು ಅಷ್ಟೇ ರೇಟ್ ಕಾಣಿಸ್ತಾ ಇಲ್ಲ, ಸೆವೆಂಟಿ ನೈನು ಏಯ್ಟಿ ರುಪೀಸ್ ಇತ್ತು ಅದು ಟಿಫನ್ ಬಾಕ್ಸು. ಇಲ್ಲೆಲ್ಲ ಅಷ್ಟೇ ಕಡಿಮೆ ರೇಟ್ ಇರುತ್ತೆ, ಮತ್ತು ಒಂದೊಂದು buy one get one offer ಕೂಡ ಇರುತ್ತೆ. ನೋಡಿ, ಇನ್ನೇನು ಮನೆಗೆ ಹೊರಡ್ತಾ ಇದ್ದೀವಿ ನಾವು ಬಿಲ್ ಹಾಕಿಸ್ಕೊಂಡು. ಮನೆಗೆ ಹೋಗಿ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಏನು ತೊಗೊಂಡು ಬಂದೆ ಅಂದ್ಬಿಟ್ಟು ತೋರಿಸ್ತೀನಿ, ರೇಟ್ ಕೂಡ ತೋರಿಸ್ತೀನಿ, ಏನು ತೊಗೊಂಡು ಬಂದೆ, ಬಿಲ್ ಎಷ್ಟಾಯಿತು ಅಂತಲೂ ಹೇಳ್ತೀನಿ. ಫುಲ್ಲಾಗಿ ನೋಡಿ ಪ್ಲೀಸ್. ಯಾರಿಗಾದ್ರೂ ವೀಡಿಯೋ ನೋಡೋವಾಗ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ. ನೋಡಿ, ನಾನು ಹೇಳ್ದಲ್ವ, ಅದು ಇದೇ ಪ್ರಾಡಕ್ಟು. ಇದು ಒಂದರಲ್ಲೇ ಮೂರು ಬಂದಿರುತ್ತೆ, ಲಿಕ್ವಿಡ್ ಅದು ಡಿಶ್ ವಾಶ್ದು, ಆಮೇಲೆ ಫ್ಲೋರ್ ಕ್ಲೀನಿಂಗ್ದು, ಆಮೇಲೆ ಕಬೋರ್ಡ್ ಕ್ಲೀನಿಂಗ್ದು, ಅಂದರೆ ಟಾಯ್ಲೆಟ್ ಕ್ಲೀನಿಂಗ್ದು. ಇದು ಅಷ್ಟೇ, ಇದು ಟೂ ಬಂದಿತ್ತು. ಕೋಲ್ಗೇಟ್ ನೋಡಿ, ಇದು big pack, price three three hundred ಏನೋ, three hundred fifteen rupees something ಏನೋ. ಇದು ಅದೇ, ಇದು ಎಕ್ಸ್ಟ್ರಾ ಟೂ ನಾನು ತೊಗೊಂಡೆ. ಇದು ತುಂಬ, ಈ ಲಿಕ್ವಿಡ್ ಅಂತೂ ನನಗೆ ತುಂಬ ಇಷ್ಟ ಆಗುತ್ತೆ, ಪಾತ್ರೆಗಳು ತೊಳೆಯುವಾಗಂತೂ ತುಂಬ ಆರಾಮ ಅನಿಸುತ್ತೆ. ಹಂಗಾಗಿ ಈ ಸೋಪು ನಾನು ಫಸ್ಟ್ ಟೈಮ್ ತೊಗೊಂಡಿದ್ದು, ಯಾವ ಥರ ಯೂಸ್ ಅಂತ ಗೊತ್ತಿಲ್ಲ. ಅಂದರೆ ಇದು ಪಾತ್ರೆ ತೊಳೆಯೋದೇ, ಬಟ್ ಯೂಸ್ ಮಾಡಿಲ್ಲ ನಾನಿನ್ನೂ. ಇದು ನೋಡಿ ವಾಷಿಂಗ್ ಮಷಿನ್ ಲಿಕ್ವಿಡು, ಇದು ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಆವಾಗಲೇ ಹೇಳ್ದೆ ಅಲ್ವಾ, ಇದೇ ಲಿಕ್ವಿಡು. ಇದು ಅವ್ರದ್ದೇ ಬ್ರಾಂಡು ಟೀ ಪೌಡರು. ಇದು ಒನ್ ಕೆ ಜಿ ತೊಗೊಂಡ್ರೆ six K G sugar free ಕೊಡ್ತಾರೆ ಆ್ಯಕ್ಚುಲಿ. ಬಟ್ ಒನ್ ಕೆ ಜಿಯಲ್ಲಿ ಖಾಲಿಯಾಗಿತ್ತು, ಹಾಫ್ ಕೆ ಜಿದಿತ್ತು. ಹಾಫ್ ಕೆ ಜಿಗೆ two K G sugar free. ಇವಾಗ ನಾವು ಎರಡು ಸೇರಿ ಒಂದು ಕೆ ಜಿ ತೊಗೊಂಡಿದ್ರಿಂದ ಫೋರ್ ಕೆ ಜಿ ಸಕ್ಕರೆ ಫ್ರೀ ಕೊಟ್ಟಿದ್ದಾರೆ. ಆದರೆ ಇದು ನನ್ನ ಮಗ ಸ್ವಲ್ಪ ಎತ್ತುವಾಗ ಒಂದು ಫಿಂಗರ್ ಹಾಕಿ ಕಿತ್ತಾಕ್ಬಿಟ್ಟ, ಸಕ್ಕರೆ ಸ್ವಲ್ಪ ಚೆಲ್ಲೋಯ್ತು. ನೋಡಿ, ಇದೇ noodles, instant noodles, chicken noodles.
ನಾನು ಶರ್ಟ್ಸು ಟೀ ಶರ್ಟ್ಸ್ ತೊಗೊಂಡನಲ್ವ, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ ಇದ್ರ ಪ್ರೈಸು. ಇದು ಒನ್ ಸೆವೆಂಟಿ ನೈನ್ ಅಂದರೆ ಒನ್ ಏಯ್ಟಿ ರುಪೀಸ್ ಥರ. ಇದು ನನ್ನ ಚಿಕ್ಕ ಮಗನಿಗೆ. ಇದು ಒನ್ ಏಯ್ಟಿ ನೈನ್ ನೋಡಿ, ಕಾಣಿಸ್ತಿದೆಯಾ ರೇಟು? ನೋಡಿ ಇವಾಗ ಕಾಣಿಸ್ತಿದೆಯಾ? ಒನ್ ಏಯ್ಟಿ ನೈನ್ ಅಂದರೆ ಒನ್ ನೈಂಟಿ. ಇದು ನನ್ನ ದೊಡ್ಡ ಮಗನಿಗೆ. ಅವ್ರದ್ದು ಬಾಡೆ ಗಿಡೆಗೆಲ್ಲ ಹೋದಾಗ ಸಿಗೋದೇ ಇಲ್ಲ ಒಳ್ಳೊಳ್ಳೆ ಸ ಕಲೆಕ್ಷನ್ಸು. ಇವಾಗ ಸಿಕ್ತು ಅಂತ ನಾನು ತೊಗೊಂಬಂದ್ಬಿಟ್ಟೆ ನೋಡಿ. ಒನ್ ಏಯ್ಟಿ ರುಪೀಸ್ ಇದು. ಇದು ನನ್ನ ಚಿಕ್ಕ ಮಗನಿಗೆ. ಇದು ಅಷ್ಟೇ ಸೇಮ್ ಒನ್ ಏಯ್ಟಿ ರುಪೀಸ್ ಅನಿಸುತ್ತೆ. ಇದು ಎಲ್ಲ ಸೇಮು ತೊಗೊಂಡಿದ್ದು ನಾನು ಹುಡೀಸ್ ಟೈಪಲ್ಲಿ, ಒಂದೇ ಹತ್ರ, ಕಲರ್ಸ್ ಬೇರೆ ಅಷ್ಟೇ. ಇದು ಕೂಡ ಸೇಮ್ ಒನ್ ನೈಂಟಿ ರುಪೀಸು. ಇದನ್ನು ಅಷ್ಟೇ ಅವನಿಗೆ ತ್ರೀ ತೊಗೊಂಡೆ. ಇನ್ನು ಚಿಕ್ಕವನಿಗೆ ಕಲರ್ಸ್ ಎಲ್ಲ ಇತ್ತು ಅಂದ್ಬಿಟ್ಟು ಅದೆರಡು ಇಷ್ಟ ಆಯಿತು, ಹಾಗಾಗಿ ಅವನಿಗೆ ಟೂ ತೊಗೊಂಡೆ. ಮತ್ತು ಇನ್ನಿಬ್ರಿಗೂ ಜೀನ್ಸ್ ಪ್ಯಾಂಟ್ ತೊಗೊಂಡಿದ್ದೀನಿ. ಅದು buy one get one pant. ನೋಡಿ ಇದು ನನ್ನ ಚಿಕ್ಕ ಮಗನಿಗೆ. ಇದು ರೇಟ್ ಎಷ್ಟಿದೆ ನಾನು ನೋಡಲಿಲ್ಲ ಅಲ್ಲಿ. ನೋಡಿ ಸಿಕ್ಸ್ ಫಿಫ್ಟಿಗೆ ಬೈ ಒನ್ ಗೆಟ್ ಒನ್ ಎರಡು ಪ್ಯಾಂಟು. ಇದು ಇದು ಒಂದು ಮತ್ತು ಅದು ಒಂದು ನನ್ನ ಚಿಕ್ಕ ಮಗನಿಗೆ. ನನ್ನ ದೊಡ್ಡ ಮಗ ಏನು ಮಾಡ್ತಾನಂದರೆ ಯಾವ ಕಲರ್ ಇರಲ್ವೋ ಆ ಕಲರ್ ಚೂಸ್ ಮಾಡ್ತಾನೆ ಜೀನ್ಸ್ ಪ್ಯಾಂಟಲ್ಲಿ. ಅವನು ಅಷ್ಟೇ ಬೈ ಒನ್ ಗೆಟ್ ಒನ್ ಥರ ಎರಡು ಪ್ಯಾಂಟು ತೊಗೊಂಡಿದ್ದಾನೆ. ಇದು ಇದ್ರ ರೇಟ್ ತೋರಿಸ್ತಾ ಇದ್ದೀನಿ ನೋಡಿ, ಕಾಣಿಸ್ತಿದೆಯಾ? ತೋರಿಸ್ತೀನಿ ರೀ. ಅದೇ ಸಿಕ್ಸ್ ಹಂಡ್ರೆಡ್ಗೆ ಎರಡು. ಇದು ಚಿಕ್ಕ ಮಗನ pant, buy one get one ಇದೂ. ಆಮೇಲೆ ನಮ್ಮ ಹಸ್ಬೆಂಡ್ ಕೂಡ ತೊಗೊಂಡ್ರು, ಅವ್ರಿಗೂ ಅಷ್ಟೇ buy one get one eight ಹಂಡ್ರೆಡ್ಗೆ two piece buy one get one daily ವೇರ್ಗಾಗುತ್ತೆ ಅಂತ ಅವ್ರಿಗೆ ಇಷ್ಟ ಆಗಿ ತೊಗೊಂಡ್ರು. ನೋಡಿ ಸೆವೆನ್ ನೈಂಟಿ ನೈನು. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಪೆನ್ಸಿಲ್ಲು ಮತ್ತು ಪೆನ್ನು ಅಂತ ಹೇಳಿದ್ನಲ್ವ, ಅವನ ನನ್ನ ಮಗ ದೊಡ್ಡ ಮಗ ಅದನ್ನು ತೊಗೊಂಡಿದ್ದಾನೆ. ಬಿಲ್ ಬಂದು total four thousand five hundred something, four thousand four ಫಿಫ್ಟಿನೋ ಏನೋ, ನಾಲ್ಕೂವರೆ ಸಾವಿರ ಆಗಿದ್ದು. ಧನ್ಯವಾದಗಳು ಎಲ್ಲರಿಗೂ. Thank you all.